ಮೊದಲನೇದಾಗಿ ನಾನು Venudhwani ninety point four F M K L E radio ಟಾಕಿಗೆ ನಾನು ಬಂದಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ಕರೆದಿದ್ದಕ್ಕೆ ತಮಗೆ, ತಮ್ಮ ಸಿಬ್ಬಂದಿಯವರಿಗೆ ಧನ್ಯವಾದಗಳು.
ಧನ್ಯವಾದ.
ಮೊದಲನೇದಾಗಿ ತೋಟಗಾರಿಕೆ ಇಲಾಖೆ ಅಂದರೆ ಇದು ಒಂದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್. ಏನು ನಮ್ಮ ರಾಜ್ಯದಲ್ಲಿ, ಬೇರೆ ದೇಶದಲ್ಲಿನೇ ಒಂದೇ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಡಿಯೇ ಎಲ್ಲ ಇಲಾಖೆಗಳು ಬರ್ತವೆ.
ಹೌದು ಸರ್.
ಅದರಲ್ಲಿ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್, ಫಿಶರಿ, ಪಶುಸಂಗೋಪನೆ ಇಲಾಖೆ, ರೇಷ್ಮೆ ಇಲಾಖೆ ಎಲ್ಲ ಬರ್ತವೆ. ಆದರೆ ನಮ್ಮ ರಾಜ್ಯದಲ್ಲಿ ತೋಟಗಾರಿಕೆ ಇಲಾಖೆ ಒಂದು ಅಗ್ರಿಕಲ್ಚರ್ದಲ್ಲಿ ಇದ್ದರೂ ಸಹಿತ ಸಪ್ರೇಟಾಗಿ ಡಿಪಾರ್ಟ್ಮೆಂಟ್ ಇದೆ ಇದಕ್ಕೆ. ಹಾಗೂ ಇದಕ್ಕೆ ಸಪ್ರೇಟ್ ಮಿನಿಸ್ಟ್ರಿ ಇದ್ದಾರೆ, ಸಪ್ರೇಟ್ ಸೆಕ್ರೆಟ್ರಿ ಇದ್ದಾರೆ.
ಹ್ಞೂ ಹ್ಞೂ
ಇದು ನಮ್ಮ ಡಾಕ್ಟರ್ ಮರಿಗೌಡರ ಸಾಹೇಬರು ಇದನ್ನು ಕಟ್ಟಿ ಬೆಳೆಸಿದಂಥ ಇಡೀ ದೇಶದಲ್ಲೇ ಎರಡನೇ ತೋಟಗಾರಿಕೆ ಇಲಾಖೆ ಇರುವಂಥ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯವಾಗಿದೆ.
ಅದ್ಭುತ sir.
ಅದಕ್ಕೆ ನಮಗೆ ಭಾಳಷ್ಟು ಹೆಮ್ಮೆ ಇದೆ. ಹಾಗೂ ಈ ನಮ್ಮ ತೋಟಗಾರಿಕೆ ಅಗ್ರಿಕಲ್ಚರ್ಗೆ ಏನು ಡಿಫ್ರೆನ್ಸ್ ಅಂದರೆ, ನಮ್ಮ ತೋಟಗಾರಿಕೆಯಲ್ಲಿ ಮೊದಲೇದಾಗಿ ನಾವು ಹಣ್ಣಿನ ಬೆಳೆಗಳು ಬೆಳಿತೀವಿ, ಫ್ರೂಟ್ crops, ತರಕಾರಿ ಬೆಳಿತೀವಿ, vegetables, medicinal and aromatic plant, ಆಮೇಲೆ ಪ್ಲ್ಯಾಂಟೇಷನ್ ಕ್ರಾಪ್ಸ್.
Yes
ನೀವು ನೋಡ್ಬ ಅಡಿಕೆ ಆಗಲಿ, ತೆಂಗಾಗಲಿ, ಆಯಿಲ್ ಪಾಮ್ ಆಗಲಿ, ಕೋಕೋ ಆಗಲಿ, ಈ ಥರ ಬೆಳಿತೀವಿ.
yes
ಅದ್ರ ಜೊತೆ ಫ್ಲವರ್ ಕ್ರಾಪ್ಸ್ ಬೆಳಿತೀವಿ. ಇವೆಲ್ಲ ನಾವು ಬೆಳೆಯೋದಕ್ಕೆ ನಾವು ತೋಟಗಾರಿಕೆ ಇಲಾಖೆ ಅಂತೀವಿ.
horticulture, yes.
ಇದನ್ನು ಬಿಟ್ಟು ಬೇರೆ ಅಗ್ರಿಕಲ್ಚರ್ ಅಂದರೆ ಜೋಳ, ಕಬ್ಬು, ಗೊಂಜಾಳ, ನವಣೆ ಇವೆಲ್ಲ ಬೆಳೆಯೋದೆಲ್ಲನೂ ಅವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಡ್ತವೆ.
ಕೃಷಿ.
ಇದು ನಮ್ಮದು ಡಿಫ್ರೆನ್ಸು. ನಾವು ಯಾರು ತೋಟಗಾರಿಕೆ ಬೆಳೀತಾರೆ ರೈತರು, ಇವನ್ನೆಲ್ಲ ಹಣ್ಣಾಗಲಿ, ಹೂವಾಗಲಿ, ತರಕಾರಿ ಆಗಲಿ, ಮೆಡಿಸಿನಲ್ ಪ್ಲ್ಯಾಂಟ್ ಆಗಲಿ, ಅರೋಮೆಟಿಕ್ ಪ್ಲ್ಯಾಂಟ್ಸ್ ಆಗಲಿ, ಇವನ್ನ ಯಾರು ಬೆಳೀತಾರೆ ಅವರಿಗೆ ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ವಿವಿಧ ಯೋಜನೆಗಳು ಇರ್ತವೆ. ಅದನ್ನು ನಾವು ನಿಮ್ಗೆ ಹಂತ ಹಂತ ಹೇಳ್ಕೊತಾ ಬರ್ತಿದ್ದೀವಿ. ಈಗ ನೀವು ಅಶ್ವಗಂಧ, ಬಜೆ, ಪೆರಿವಿಂಕಲ್ಲು, ಕೋಲಿಯಸ್ಸು ಇವೆಲ್ಲ ನಮಗೆ ಮೆಡಿಸಿನಲ್ ಪ್ಲ್ಯಾಂಟ್ಸಾಗಿ ಬರ್ತವೆ.
ಉದಾಹರಣೆ. ಹಾಂ
ಅರೋಮೆಟಿಕ್ ಪ್ಲ್ಯಾಂಟ್ಸಲ್ಲಿ ನಾವು ದವನ ಬೆಳಿಬೋದು, ಸಿಟ್ರೋನೆಲ್ಲ ಗ್ರಾಸು, ಲೆಮನ್ ಗ್ರಾಸು, ಜಿರೇನಿಯಮ್ಮು, ಇವು ನಾವು ಸುಗಂಧ ಭರಿತ ಅತ್ತರಿಗೆ ಬಳಸೋಕ್ಕೆ ಮನೆಯಲ್ಲಿ ಸುಗಂಧ ದ್ರವ್ಯ ಬೆಳಿತವೆ.
ಹೌದು ಸರ್. ಹಾಂ
ಇವಕ್ಕೂ ಸಹಿತ ನಮ್ಮ ಸರ್ಕಾರದಿಂದ ಸೌಲಭ್ಯಗಳನ್ನು ಸಬ್ಸಿಡಿ ಕೊಡ್ತೀವಿ. ಮೆಡಿಸಿನಲ್ ಪ್ಲ್ಯಾಂಟ್ ಅಂದರೆ ಭಾಳಷ್ಟು ಆಯುರ್ವೇದಿಕ್ಕೆ ಉಪಯೋಗ ಆಗ್ತವೆ. ಅಂಥವು ಬೆಳೆನೂ ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಯಾರಾದರೂ ರೈತರು ಮುಂದೆ ಬಂದರೆ ಬೆಳಿತೀನಂದರೆ, ಅರ್ಧ ಎಕರೆ ಹತ್ತು ಗುಂಟ ಬೆಳಿತೀನಂದ್ರೂ ಸಹಿತ ನಮ್ಮ ವಿವಿಧ ಯೋಜನೆಗಳಲ್ಲಿ ಸರ್ಕಾರದ ಸಬ್ಸಿಡಿ ಅದನ್ನು ಅವರಿಗೆ ಪ್ರೋತ್ಸಾಹ ಮಾಡೋಕ್ಕೆ ನಾವು ರೈತರಿಗೆ ನೀಡ್ತೀವಿ.
ಎಸ್
ಇದನ್ನು ಎಲ್ಲ ಥರ ಹಣ್ಣು, ನೀವು ಎಲ್ಲ ಥರ ಹಣ್ಣು ಬೆಳಿಬೋದು.
ಎಸ್
ಮ್ಯಾಂಗೋ ಬೆಳಿಬೋದು, ಚಿಕ್ಕು ಬೆಳಿಬೋದು, ಬನಾನ ಬೆಳಿಬೋದು, ಆಮೇಲೆ ಅವ್ಯಾಕಡೋ ಬೆಳಿಬೋದು, ಡ್ರ್ಯಾಗನ್ ಫ್ರೂಟ್ ಬೆಳಿಬೋದು, ನೇರಳೆ ಬೆಳಿಬೋದು, ಸೀತಾಫಲ, ಕಸ್ಟರ್ಡ್ ಆ್ಯಪಲು, ಬೇಕಾದಂಥ ನೀವು ಮೇಜರ್ ಮೈನರ್ ಫ್ರೂಟ್ ಕ್ರಾಪ್ಸನ್ನು ರೈತರು ಯಾರಾದರೂ ಬೆಳಿತೀನಂದ್ರೂ ಸಹಿತ ಅವರಿಗೆ ನಮ್ಮ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆಯಡಿ ಅವರಿಗೆ ನಾವು ಏರಿಯಾ ಎಕ್ಸ್ಪೆನ್ಷನ್ ಅಡಿಯಲ್ಲಿ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ದರದಲ್ಲಿ ಅವರಿಗೆ ನಾವು ಅಮೌಂಟನ್ನು ಸಹಾಯಧನ ನೇರವಾಗಿ ಅವ್ರ ಅಕೌಂಟ್ಗೆ ಹಾಕ್ತೀವಿ ಬೆಳೀತಿದ್ರೆ.
ಅದ್ಭುತ. ಹೌದು.
ಅದೇ ರೀತಿ ವೆಜಿಟೇಬಲ್ ಬೆಳೀತಾರೆ, ಯಾರೋ ಒಂದು ಹೈಬ್ರಿಡ್ ವೆಜಿಟೇಬಲ್ ಬೆಳಿತೀನಿ ಅಂದರೆ ತರಕಾರಿ ಆದ್ರೆ ಬದನೆಕಾಯಿ, ಬೆಂಡೆಕಾಯಿ, ಬೇರೆ ಏನಾದರೂ ಟೊಮ್ಯಾಟೊ ಇವನ್ನೆಲ್ಲ ಬೆಳಿತೀನಿ ಅಂದ್ರೆ ಅದಕ್ಕೂ ನಾವು ಸಬ್ಸಿಡಿ ಕೊಡ್ತೀವಿ.
Yes sir.
ಅಥವಾ ಫ್ಲವರ್ ಕ್ರಾಪ್ಸ್ ಯಾವ್ದಾರು ನೀವು ಮಲ್ಲಿಗೆ ಬೆಳಿತೀನಿ ಅಂದ್ರಿ, ಕ್ರೋಸಾಂಡ್ರ ಬೆಳಿತೀನಿ ಅಂದ್ರಿ, tuberose ಬೆಳಿತೀನಿ ಅಂದ್ರಿ, ಮೆರಿಗೋಲ್ಡ್ ಬೆಳಿತೀನಿ ಅಂದ್ರಿ, ಕ್ರಿಶಾಂತಿಮಮ್ ಬೆಳಿತೀನಿ ಅಂದ್ರಿ, ಚೈನಾ ಅಸ್ಟರ್ ಬೆಳಿತೀನಿ ಅಂದರೆ ಅದಕ್ಕೂ ಸಹಿತ ನಮ್ಮ ಇಲಾಖೆಯಿಂದ ಸಹಾಯಧನನ ಕೊಡ್ತೀವಿ.
Yeah
ಮೊದಲನೇದಾಗಿ ನಾವು ನಿಮ್ಗೆ ಹೇಳಬೇಕಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ಹದಿನೈದು ತಾಲೂಕುಗಳಿದ್ದಾವೆ.
yes.
ಮೊದಲು ಹತ್ತು ತಾಲೂಕಿದ್ದು ಈಗ ಐದು ಅಧಿಕೃತವಾಗಿ ಟೋಟಲ್ ಹದಿನೈದು ತಾಲೂಕಿದ್ದಾವೆ.
ಹದಿನೈದು. ಎಸ್.
ಈ ಹದಿನೈದು ತಾಲೂಕಲ್ಲಿ ನಮ್ಮ ತೋಟಗಾರಿಕೆ ಕ್ಷೇತ್ರ ಸುಮಾರು ನಮ್ಮದು ಬೆಳಗಾವಿ ಜಿಲ್ಲೆ ಭೌಗೋಳಿಕ ಕ್ಷೇತ್ರ ತರ್ಟೀನ್ ಪಾಯಿಂಟ್ ಫೋರ್ ಫೋರ್ ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿದೆ. ಅದರಲ್ಲಿ ಸಾಗುವಳಿ ಅಂದರೆ ಕಲ್ಟಿವೇಬಲ್ ಮಾಡುವಂಥ ಕ್ಷೇತ್ರ ಲೆವೆನ್ ಪಾಯಿಂಟ್ ನೈನ್ ಲಕ್ಷ ಲಕ್ಷ ಹೆಕ್ಟರ್ದಲ್ಲಿದೆ. ಇದರಲ್ಲಿ ನಮ್ಮ ತೋಟಗಾರಿಕೆ ಬೆಳೆನ ಹೇಳಿದ್ನೆಲ್ಲ, ಹಣ್ಣು, ಹೂವು, ತರಕಾರಿ, ಮೆಡಿಸಿನಲ್ ಪ್ಲಾಂಟ್ ಇವೆಲ್ಲ ಬೆಳೀತಾ ಇರೋದು ಐವತ್ತೊಂಬತ್ತು ಸಾವಿರದ ತೊಂಬತ್ತು ಒಂದು ಹೆಕ್ಟರ್ ಪ್ರದೇಶದಲ್ಲಿ ತೋಟಗಾರಿಕೆ ಕ್ಷೇತ್ರ ಇದೆ. ಇಲ್ಲಿ ಮ್ಯಾಕ್ಸಿಮಮ್ ನಮ್ಮದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಕೃಷಿ ಇಲಾಖೆಯದ್ದು ಕಬ್ಬು, ಮೇಜು ಇವು ಇದ್ದಾವೆ.
ಹ್ಞೂ. ಎಸ್.
ಯಾಕಂದರೆ ಜಾಸ್ತಿ ನದಿಗಳಿದ್ದಾವೆ, ನೀರು ಸೋರ್ಸ್ ಆಗಿದ್ದರಿಂದ ಫ್ಯಾಕ್ಟ್ರಿಗಳು, ಸುಗರ್ ಫ್ಯಾಕ್ಟ್ರಿಗಳು ಜಾಸ್ತಿ ಇರೋದ್ರಿಂದ ಇಲ್ಲಿ ಜಾಸ್ತಿ ಸುಗರ್ ಕೇನು ಮೇಜರ್ ಕ್ರಾಪಿಗೆ ಬೆಳೀತಾ ಇದ್ದಾರೆ. ಆದರೂ ಸಹಿತ ತೋಟಗಾರಿಕೆ ಬೆಳೆಗಳನ್ನು ನಾವು ಬೆಳೀತಾ ಇದ್ದೀವಿ. ಅದರಲ್ಲಿ ನಿಮ್ಗೆ ಹೇಳಬೇಕಂದ್ರೆ Belagavi is the hub of vegetable cultivation ಅಂತ ಹೇಳ್ಬೋದು ನಾವು.
ಉದಾಹರಣೆ.
ವೆಜಿಟೇಬಲ್ಸು ನಾವು ಭಾಳಷ್ಟು ಚೆನ್ನಾಗಿ ಕ್ಯಾಬೇಜ್ ಆಗಲಿ, ಕಾಲಿಫ್ಲವರ್ ಆಗಲಿ, ಬ್ರಿಂಜಾಲ್ ಆಗಲಿ, ಬೆಂಡೆಕಾಯಿ ಆಗಲಿ, ಕ್ಯಾಪ್ಸಿಕಮ್ ಆಗಲಿ, ಚಿಲ್ಲಿ ಆಗಲಿ, ಇವನ್ನೆಲ್ಲ ನಾನಾ ಥರದ ಎಲ್ಲ ಸೊಪ್ಪುಗಳನ್ನಾಗಲಿ, ಇವನ್ನೆಲ್ಲನೂ ಹಾಗಲಕಾಯಿಗಳು, ಇವನ್ನೆಲ್ಲನೂ ನಾವು ಬೆಳಗಾವಿ, ಹುಕ್ಕೇರಿ, ಚಿಕ್ಕೋಡಿ, ಕಿತ್ತೂರು ಭಾಗದಲ್ಲಿ ಭಾಳಷ್ಟು ಜನ ರೈತರು ಬೆಳೀತಾರೆ. ಮತ್ತು ಇದ್ರ ಭಾಳ ಫ್ರೆಶ್ ಇರ್ತವೆ. ಇದರಿಂದ ನಿಯರ್ ಬೈ ಗೋವಾ, ಹೈದರಾಬಾದ್, ಬೆಂಗಳೂರು ಮಾರ್ಕೆಟ್ಗೆ ತಲುಪಿಸ್ತಾ ಇದ್ದೇವೆ.
ಅದು.
ಭಾಳಷ್ಟು ಎವ್ರಿ ಡೇ ಮಾರ್ಕೆಟ್ಗೆ ಹೋಗ್ತಾ ಇದ್ದೇವೆ.
ವಾವ್.
ಇದರಿಂದ ಏನಾಗ್ತದೆ, ಅದಕ್ಕೆ ನಮ್ಗೆ ವೆಜಿಟೇಬಲ್, ಈ ನಮ್ಮ ಬೆಳಗಾವಿ ವೆಜಿಟೇಬಲ್ ಅಂದ್ರೆ ಭಾಳ ಖುಷಿ ಪಡ್ತಾರೆ ಎಲ್ಲ ಕಡೆನೂ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಬೋದು ತಮಗೆ.
ಕೆಎಲ್ಇ ಕನಸು ನನಸದ ವೇಣುಧ್ವನಿ ವೇಣುಧ್ವನಿ.